ಹಾಯ್ ಫ್ರೆಂಡ್ಸ್, ಇದು August first video. August first ಅಂದರೆ ನನಗೆ ಒಂಥರ ಸ್ಪೆಷಲ್ ಡೇ. ನಮ್ಮ ಮನೇಲಿ ಎಲ್ಲರಿಗೂ, ನಮ್ಮ ಮನೆ ಫ್ಯಾಮಿಲೀಲಿ ಎಲ್ಲರಿಗೂ ಒಂಥರ ಸ್ಪೆಷಲ್ ಡೇ. ಯಾಕೆ ಅಂದರೆ ಅದು ನನ್ನ ಮಗಳು ಬರ್ಡೇ ಡೇಟು. ಆಗಸ್ಟ್ ಫಸ್ಟ್ ಅವಳು ಹುಟ್ಟಿರೋದ್ರಿಂದ ನಮ್ಮ ನಾವು ಏನೇ ಮಾಡೋದಿದ್ರು ಆಗಸ್ಟ್ ಫಸ್ಟೇ ಮಾಡೋದು. ಒಂದು ಮೆಮೊರಿ ಇರುತ್ತೆ, ಅವಳಿಗೆ ಒಂದು ಗಿಫ್ಟ್ ಕೊಟ್ಟಂಗೆ ಆಗುತ್ತೆ, ಅವಳಿಗೆ ಖುಷಿ ಇರುತ್ತೆ ಅಂತ ಹೇಳ್ಬಿಟ್ಟು ಆಗಸ್ಟ್ ಫಸ್ಟು ನಾವು ಕಾರ್ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ. ಹಾಗಾಗಿ ಆಗಸ್ಟ್ ಫಸ್ಟೇ ಕಾರ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಡೆಲಿವರಿ ಇತ್ತು ಅಂತ ಹೊರಟ್ವಿ. ಹರ್ಷದು ಬರ್ತಡೇ ಇದ್ದಿದ್ದರಿಂದ ಬೆಳಗ್ಗೆ ಎದ್ದ ತಕ್ಷಣ ಅವಳು ಸ್ವಲ್ಪ ಫೋಟೋ ಶೂಟ್ ಎಲ್ಲ ಇತ್ತು ಅಂತ ಹೇಳ್ಬಿಟ್ಟು ಫೋಟೋ ಶೂಟ್ ಮಾಡಿಸ್ಕೊಂಡ್ಲು. ಫೋಟೋ ಎಲ್ಲ ತೆಗೆಸ್ಕೊಂಡು ಡ್ರೆಸ್ ತಂದಿದ್ವಿ, ಹೊಸ ಡ್ರೆಸ್ ತಂದಿದ್ಲು, ಅದು ಹಾಕ್ಕೊಂಡು. ಬಟ್ ಅದು ತುಂಡ ಇತ್ತು ಅಂತ ಹೇಳ್ಬಿಟ್ಟು ಸ್ಕೂಲಲ್ಲಿ ಸ್ವಲ್ಪ ಅಲೋ ಮಾಡಲಿಲ್ಲ. ಆಮೇಲೆ ಆ ಡ್ರೆಸ್ಸಿಗೆ ಪ್ಯಾಂಟ್ ಹಾಕಿ ಕಳಿಸಿದ್ದಾಯಿತು, ಸ್ಕೂಲ್ಗೆ ತೊಗೊಂಡೋಗಿ ಕೊಟ್ಟು ಬಂದಿದ್ದಾಯಿತು. ಅದೊಂದು ತಲೆಬಿಸಿ ಆಗೋಯ್ತು ನನಗೆ. ಅವಳು ಬೆಳಗ್ಗೆ ಎದ್ದ ತಕ್ಷಣ ಫೈವ್ ತರ್ಟಿಗೆ ಎದ್ಬಿಟ್ಟಿದ್ಲು. ಬರ್ತ್ಡೇ ಅಂದರೆ ಸಾಕು ಫಿಫ್ಟೀನ್ ಡೇಸ್ ಮುಂಚೆನೇ ರೆಡಿಯಾಗಿ ನಿಂತಿರ್ತಾಳೆ ಅವಳು. ಫೈವ್ ತರ್ಟಿಗೆ ಎದ್ದು ಬೇಗ ಸ್ನಾನ ಮುಗಿಸಿ ಪೂಜೆ ಮುಗಿಸಿ ಹೊರಟು ರೆಡಿಯಾಗಿ ನಿಂತಿದ್ಲು. ಏಯ್ಟ್ ಓ ಕ್ಲಾಕ್ ಅಷ್ಟರಲ್ಲಿ ರೆಡಿಯಾಗಿ ನಿಂತಿರ್ತಾಳೆ ಅವಳು ಯಾವತ್ತೂ ಅಷ್ಟೇ ಅವಳು ಬರ್ತಡೇ ದಿನ ಅಂತೂ. ನಾನು ಎದ್ದೇಳಬೇಡ, ನಾನೇ ಫೈವ್ ತರ್ಟಿಗೆ ಎದ್ದಿರಲಿಲ್ಲ, ಆದರೂ ಅವಳು ಬೇಗ ಎದ್ದಿದ್ಲು. ಸ್ಕೂಲ್ಗೆ ಅಂತ ಹೇಳ್ಬಿಟ್ಟು ಮಿಲ್ಕ್ ಬಿಕ್ಕಿ ಸ್ಟಿಕ್ಸು ಮತ್ತು ಲೇಯರ್ ಕೇಕ್ಸು ಕೊಟ್ಟು ಕಳಿಸಿದ್ದೆ. ಅಲ್ಲಿಂದ ಕಾರ್ದು ಸ್ವೀಟ್ಸ್ ಕೊಡೋಣ ಅಂತ ಹೇಳ್ಬಿಟ್ಟು ಫ್ರೆಂಡ್ಸಿಗೆಲ್ಲ ಸ್ವೀಟ್ಸ್ ಕೊಡಬೇಕಲ್ಲ, ಸ್ವೀಟ್ಸ್ ಕೊಡೋಣ ಅಂತೇಳಿ ಹರ್ಷ ಸ್ವೀಟ್ಸಿಗೆ ಹೋಗಿದ್ವಿ. ಅವಳು ಸ್ಕೂಲಿಗೆ ಬಿಟ್ಬಿಟ್ಟು ಹರ್ಷ ಸ್ವೀಟ್ಸಿಗೆ ಹೋದರೆ <clears throat> ಹರ್ಷ ಸ್ವೀಟ್ಸಲ್ಲಿ ಲೆವೆನ್ಗೆ ಜಾಮೂನು ಮತ್ತು ಚಂಪಾಕಲಿ ಸಿಗುತ್ತೆ. ಅಥವಾ ಬೇರೆ ಸ್ವೀಟ್ಸ್ ಎಲ್ಲ ಬೇಕಾಗಿತ್ತು ಅಂತೇಳಿ ತೊಗೊಳಕ್ಕೆ ಅಂತ ಹೋಗಿದ್ವಿ. ಅಲ್ಲಿ ನೋಡಿದ್ರೆ ತುಂಬ ರಶ್ ಇತ್ತು. ಆಮೇಲೆ ಹರ್ಷುಗೆ ಪೇರೆಂಟ್ಸ್ ಬೇಗನೆ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇದೆ ಸ್ಯಾಟರ್ಡೆ ಅಂತ ಹೇಳ್ಬಿಟ್ಟು ಅವತ್ತು ಮೂರು ಗಂಟೆಗೇ ಬಿಟ್ಟಿದ್ರು ಸ್ಕೂಲು. ಕರ್ಕೊಂಡು ಬಂದು ನಾವು ಹೂವು ಎಲ್ಲ ತೊಗೊಂಡು ಅವಳನ್ನು ಕರ್ಕೊಂಡು ಬಂದರೆ ನಿಜವಾಗ್ಲೂ ಕಾರ್ ನಮ್ಗೆ ನಮ್ಗೆ ಪಪ್ಪ ನಮ್ಗೆ ಇದು ಅಂತ ಅವ್ರ ಪಪ್ಪನ ಹಿಂದೆ ಓಡಾಡ್ತಾ ಇದ್ಲು. ಅವ್ರ ಪಪ್ಪ ಖುಷಿಯಾಗಿ ಹೌದು ಮಗನೇ ನಮಗೇನೆ ಅಂತ ಅಂದಾಗ ಅವಳು ಖುಷಿಗೆ ಹೇಳೋಕ್ಕೆ ಆಗ್ತಿರ್ಲಿಲ್ಲ. ಬಟ್ ಅವಳು ಯಾವಾಗ್ಲೂ ಹೇಳ್ತಾ ಇರೋಳು, ಪಪ್ಪ ನಮ್ಗೊಂದು ಕಾರ್ ಬೇಕು ಪಪ್ಪ, ನಮಗೆ ಕಾರ್ ಬೇಕು ಪಪ್ಪ ಅಂತೇಳಿ. ಅವ್ರ ಪಪ್ಪಂಗಂತೂ ಅವಳು ಬರ್ತಡೇ ದಿನವೇ ತೊಗೋಬೇಕು ಅಂತ ಆಸೆ ಇತ್ತು. ಅದೇ ಥರ ಆಯಿತು. ಕಾರ್ ಡೆಲಿವರಿ ಕೊಡ್ತಾರೋ ಇಲ್ವೋ ಅಂತ ನಮಗೆ ಸ್ವಲ್ಪ ಭಯ ಇತ್ತು. ಅಂದರೂ ಹಾಸನಲ್ಲಿ ಟೊಯೋಟಾ ಶೋರೂಮವರು ಕರೆಕ್ಟಾಗಿ ನಮ್ಗೆ ಒಂದನೇ ತಾರೀಕೆ ಬೇಕು ಅಂದಿದ್ದಕ್ಕೆ ನೀಟಾಗಿ ಅಪ್ಡೇಟ್ ಮಾಡಿಕೊಟ್ರು. ನೋಡಿ ಅವ್ರ ಪಪ್ಪ ಹೇಳಿ ಸೈನ್ ಹಾಕಿಸ್ಕೋತಾ ಇದ್ದಾರಲ್ಲ, ಮುಖ ಮುಖ ನೋಡ್ತಿದ್ದಾಳೆ. ಅವ್ರ ಪಪ್ಪ ಹೇಳ್ತಾಯಿದ್ರು, ಪ್ರಾಪರ್ಟಿಗೆ ಇಷ್ಟು ಸೈನ್ ಹಾಕಿಸ್ಕೊಳ್ಳಲ್ಲ, ನೀವು ಒಂದು ಕಾರಿಗೆ ಇಷ್ಟೊಂದು ಸೈನ್ ಹಾಕಿಸ್ಕೋತೀರಲ್ಲ ಅಂತ ಹೇಳ್ತಾಯಿದ್ರು. ಅವಳು ನೋಡ್ತಾ ಇದ್ಲು ಮುಖನ. ನೋಡಿ ಕಾರಿನ ಸೆಲೆಬ್ರೇಷನ್ ಎಲ್ಲ ಅಲ್ಲೇ ಮುಗೀತು. ಶೋರೂಮಲ್ಲೇ ಎಲ್ಲ ಕೊಟ್ಟಿದ್ರು ನಮಗೆ ಪೂಜೆ ಐಟಮ್ಸು. ಅಂದರೆ ನಾವು ಪೂಜೆ ಮಾಡಿಸಿ ಪೂಜೆ ಮಾಡಿಕೊಂಡು ಹೊರಗಡೆ ತಂದ್ವಿ ಅಷ್ಟೇ. ಹಾರ ಮತ್ತು ತೆಂಗಿನಕಾಯಿ, ಬಾಳೆಹಣ್ಣು ಎಲ್ಲನೂ ಅಲ್ಲೇ ಕೊಟ್ಟಿದ್ದರು. ಆದರೂ ಸಮಾಧಾನ ಆಗಬೇಕಲ್ಲ, ಅಲ್ಲೂ ಪೂಜೆ ಮುಗಿಸ್ಕೊಂಡು ಮತ್ತೆ ಹೊರ್ಗಡೆನೂ ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ನೀಟಾಗಿ ಅಲ್ಲೆಲ್ಲ ಪೂಜೆ ಶೋರೂಮಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದು. ಅವಳ ಖುಷಿಗಂತೂ ಪಾರನೇ ಇಲ್ಲ, ಹಿಡಿಯೋಕ್ಕಾಗ್ತಿರ್ಲಿಲ್ಲ ಹರ್ಷುನ. ನಮ್ದಾ ನಮ್ದಾ ಅಂತೇಳಿ ನಾನು ಸ್ಟಾರ್ಟ್ ಮಾಡ್ತೀನಿ ನಾನು ಸ್ಟಾರ್ಟ್ ಮಾಡ್ತೀನಿ ಅಂತ ಇದು ಮಾಡ್ತಾಯಿದ್ಲು. ಅವರಪ್ಪ ಬೇಡ ಮಮ್ಮ ಮಗನೇ, ಅಮ್ಮ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ನ ಕೈಲೇ ಸ್ಟಾರ್ಟ್ ಮಾಡಿಸಿದ್ರು ಗಾಡಿನ. ಅವಳಂತೂ ಕಾರು ಅಂದರೆ ಅವಳಿಗೆ ಸಖತ್ ಒಂಥರ. ಇವಾಗಲೇ ಇರೋ ಬರೋ ಕಾರ್ ನೇಮೆಲ್ಲ ನಮಗೆ ಗೊತ್ತಿರಲ್ಲ ಕಾರ್ ನೇಮ್ಗಳು. ಆ ಕಾರ್ ನೇಮ್ಗಳನ್ನೆಲ್ಲ ಅವಳು ಹೇಳ್ತಾ ಇದ್ರೆ ನೋಡೋ ಅವಳು ಹೇಳೋದು ನೋಡಿದ್ರೆ ನನಗೆ ಗಾಬರಿ ಆಗುತ್ತೆ, ಏನಪ್ಪ ಇಷ್ಟೊಂದು ಕಾರು ಹೆಸ್ರುಗಳೆಲ್ಲ ಗೊತ್ತು ಅಂತ ಹೇಳ್ಬಿಟ್ಟು. ನಾನು ಸ್ಟಾರ್ಟ್ ಮಾಡಬೇಕು ಅಂತ ಲೆಫ್ಟ್ ಹ್ಯಾಂಡ್ ಇಡಬಾರ್ದು ಅಂತ ರೈಟ್ ಲೆಗ್ ಇಟ್ಟು ಹತ್ತುತ್ತಾ ಇದ್ದರೆ ನಮ್ಮ ಮನೆಯವರು ನಗ್ತಾಯಿದ್ರು, ಏನೇ ನೀನು ಕಾರ್ ಹತ್ತಕ್ಕೂ ಬರಲ್ವಾ ನಿನಗೆ ಅಂತ ಬೈತಾಯಿದ್ರು. ನಾನು ಹೇಳ್ದೆ, ರೀ ಲೆಫ್ಟ್ ಲೆಗ್ ಇಡಬಾರ್ದು, ಅದಕ್ಕೆ ರೈಟ್ ಲೆಗ್ ಇಟ್ಟು ಹತ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಅವಳು ನೋಡಿ ಅಲ್ಲೂ ತಲೆ ಹರಟೆ ಮಾಡ್ತಿದ್ದಾಳೆ. ನನಗೆ ಭಯ, ಹೊಸ ಕಾರ್ ಬೇರೆ, ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಎಲ್ಲ ನೋಡಿರ್ತೀವಲ್ಲ, ಶೋರೂಮ್ ದಿನ ತೊಗೊಂಡೋಗಿ ಗುದ್ದಿರೋದು ಓಡ್ಸೋಕ್ಕೆ ಬರದೆ, ಹಾಗಾಗಿ ಎಲ್ಲಿ ಹಂಗಾಗ್ಬಿಡ್ತೋನೋ ಮನಸ್ಸಲ್ಲಿ ಭಯ ಬೇರೆ ನನಗೆ. ಆದ್ರೂ ನೀಟಾಗಿ ದೇವ್ರು ನೆನೆಸ್ಕೊಂಡು ನೀಟಾಗಿ ಸ್ಟಾರ್ಟ್ ಮಾಡಿ ಪೂಜೆ ಮುಗಿಸಿ ಮೂವ್ ಮಾಡಿದ್ರು. ಅಪ್ಪ ಮಗಳು ಇಬ್ಬರು ಮೂವ್ ಮಾಡಿಕೊಂಡು, ಅಪ್ಪ ನಾನು ಓಡಿಸ್ ನಾನು ಕೂರಿಸ್ಕೊಂಡು ಡ್ರೈವಿಂಗ್ ಸೀಟ್ ಮೇಲೆ ಓಡಿಸು ಪಪ್ಪ ಓಡಿಸು ಪಪ್ಪ ಅಂತ ಅಂತಾಯಿದ್ಲು. ಆಯಿತು ಮಗನೇ ಓಡಿಸ್ತೀನಿ, ಸ್ವಲ್ಪ ಶೋರೂಮಿಂದ ಆಚೆ ಹೋಗೋವರೆಗೂ ಸುಮ್ಮನೆ ಇರು ಅಂತ ಇದ್ರು. ಅವಳ್ದೊಂದು ಕನಸಿತ್ತು, ಅವಳು ಫುಟ್ ಪ್ರಿಂಟ್ನ ಕಾರ್ ಮೇಲೆ ಹಾಕಿಸ್ಬೇಕು ಅಂತ ಅವಳು ಯಾವಾಗಲೂ ಹೇಳೋಳು. ಸೊ ಚಿಕ್ಕ ಚಿಕ್ಕ ಮಗುವಿಂದನೂ ಹೇಳೋಳು, ಅವಳಿಗೆ ಮಾತು ಬರೋಕ್ಕೆ ಸ್ಟಾರ್ಟ್, ನನಗೆ ಈ ಥರ ಮಾಡಿಸಿ ಈ ಥರ ಮಾಡಿಸಿ ಅಂತ. ಹಂಗಾಗಿ ನೋಡಿ ಹತ್ತನೇ ಅವಳು ಒಂಬತ್ತು ವರ್ಷ ತುಂಬಿ ಹತ್ತನೇ ವರ್ಷದ ಬರ್ತಡೇ ಇದು. ಹಾಗಾಗಿ ಅವಳು ಫುಟ್ ಪ್ರಿಂಟ್ನ ಅವ್ರ ಅಪ್ಪ ಅವಳ ಕನಸು ಅದು ಅಂತ ಹೇಳ್ಬಿಟ್ಟು ಮಾಡಿಸ್ತಿದ್ದಾರೆ. ಎಲ್ಲ ಐಟಮು ಅವರೇ ಕೊಟ್ಟಿರೋದ್ರಿಂದ ನಾನೊಂದು ಪ್ಲೇಟ್ ತೊಗೊಂಡು ಹೋಗಿದ್ದೆ, ಕುಂಕುಮ ಮತ್ತು ಇದು ಅಲ್ಲೇ ಇತ್ತು ಅಂತ ಹೇಳ್ಬಿಟ್ಟು ಅದನ್ನು ಹಾಕ್ಸ್ಬಿಟ್ಟು ಅಲ್ಲೇ ಪ್ರಿಂಟ್ ಪ್ರಿಂಟ್ ಹಾಕ್ಸಿದ್ವಿ ಫುಟ್ ಪ್ರಿಂಟು. ಅಲ್ಲಿಂದ ಸಿಂಪಲಾಗಿ ಪೂಜೆ ಮುಗಿಸ್ಕೊಂಡು ಅವರೆಲ್ಲ ನೋಡ್ಕೋತಾ ಇದ್ದಾರೆ ಯಾವ್ದ್ಯಾವ್ದು ಎಲ್ಲೆಲ್ಲಿ ಬರುತ್ತೆ. ಅವಳು ನೋಡಿ ನಮಗಿಂತ ಮುಂಚೆನೇ ಎಲ್ಲ ನೋಡ್ಕೊಂಬಿಡ್ತೀನಿ ನಾನು, ನನಗೆ ಅದು ಇದು ಅಂತ ಹೇಳಿ ತಲೆ ಹರಟೆ ಮಾಡ್ತಾಯಿದ್ಲು. ಅಲ್ಲಿಂದ ಎಮ್ ಜಿ ರೋಡಲ್ಲಿರೋ ಗಣಪತಿ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೊರಟ್ವಿ. ಅಲ್ಲಿ ಪೂಜೆಗೆ ಬಂದರೆ ಎಷ್ಟು ಕ್ಯೂ ಅಂದರೆ ತುಂಬ, ಆಗಸ್ಟ್ ಫಸ್ಟು ಮತ್ತು ಶುಕ್ರವಾರ ಬಂದು ಬಂದಿರೋದ್ರಿಂದ ತುಂಬ ಕಾರ್ಗಳಿದ್ವು. ನಮ್ಮದೇ ಒಂದು ಐದನೇ ಕಾರೇನೋ. ಆಮೇಲೆ ಮತ್ತೆ ಆದರೂ ಅಲ್ಲಿ ಸಮಾಧಾನ ಆಗಲಿಲ್ಲ. ಶ್ಲೋಕ ಗೀಕ ನಮಗೆ ನೀಟಾಗಿ ಹೇಳಿ ನಮ್ಗೆ ನೀಟಾಗಿ ಪೂಜೆ ಮಾಡಿಕೊಟ್ರು ಅಂತ ಫೀಲೇ ಆಗಲಿಲ್ಲ. ಏನೋ ಮಾಡಬೇಕಲ್ಲ ಅನ್ನೋ ಥರ ಪೂಜೆ ಮಾಡಿಕೊಟ್ರು. ಬಟ್ ಫ್ರೀ ಫ್ರೀಯಾಗೇನು ಪೂಜೆ ಮಾಡಿಕೊಡಲ್ಲ, ದುಡ್ಡು ತೊಗೊಂಡಿರ್ತಾರೆ. ಆದರೂ ಸಮಾಧಾನ ಆಗೋಷ್ಟು ಪೂಜೆ ಮಾಡಿಕೊಡ್ಲಿಲ್ಲ. ಅದೇ ಬೇಜಾರಾಗಿದ್ದು. ಮನೆಗೆ ಬರೋ ಅಷ್ಟರಲ್ಲಿ ನೈನ್ ತರ್ಟಿ ಆಗೋಗಿತ್ತು. ಎಲ್ಲರಿಗೂ ಸ್ವೀಟ್ಸ್ ಕೊಟ್ಟು ಹರ್ಷುಗೆ ಅವರು ನಮ್ಮ ಮನೆಯವ್ರ ಫ್ರೆಂಡ್ ಮನೆಯಲ್ಲೇ ಕೇಕ್ ತಂದು ಕೇಕ್ ಕಟ್ ಮಾಡಿಸಿದ್ರು. ಹಂಗಾಗಿ ಹರ್ಷು ನನಗೆ ಕೇಕ್ ಬೇಡ ಪಪ್ಪ, ಈ ಸತಿ ಏನು ಕೇಕ್ ತಂದು ಕೊಡಬೇಡಿ ಪಪ್ಪ, ಮನೇಲೇನು ಕಟ್ ಮಾಡೋದು ಬೇಡ ಪಪ್ಪ, ಇಲ್ಲೇ ಕಟ್ ಮಾಡಿದ್ದೀವಲ್ಲ ಅಂತಂದ್ಲು. ಅಷ್ಟೊತ್ತಿಗೆ ಆಗಲೇ ಸ್ಟ್ರೈನ್ ಆಗಿಬಿಟ್ಟಿದ್ಲು. ಆಮೇಲೆ ನಮ್ಮ ಅತ್ತೆನ ಒಂದು ರೌಂಡ್ ಕರ್ಕೊಂಡು ಹೋಗೋಣ ಅಂತೇಳಿ ಆಗಲೇ ನೈನ್ ತರ್ಟಿ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಒಂದು ರೌಂಡ್ ಕರ್ಕೊಂಡು ಹೋಗಿ ಬಂದು ಅವಳು ಪಾರ್ಕ್ ಮಾಡೋಕ್ಕೆ ಬಿಡ್ತಾ ಇಲ್ಲ ಕಾರ್ನ. ಮಕ್ಕಳು ಅಂದರೆ ಹಂಗೆ ಅಲ್ವಾ, ಎಲ್ಲರಿಗೂ ಅವ್ರದ್ದೇ ಅದೊಂದು ಕನಸಿರುತ್ತೆ. ನನಗೂ ನನ್ನ ಲೈಫಲ್ಲಿ ಒಂದು ಕಾರ್ ಇರಬೇಕು ಅನ್ನೋದೊಂದು ಕನಸಿತ್ತು, ಅದು ಇವತ್ತು ಈಡೇರ್ತು. ಅದೇ ನನಗೆ ದೊಡ್ಡ ಸೆಲೆಬ್ರೇಷನ್ನು. ತುಂಬ ಖುಷಿ ಆಯಿತು. ಈ ದಿನ ನಾನು ಯಾವತ್ತೂ ಅದೇ ಮರೆಯೋದು ಇಲ್ಲ. ನನ್ನ ಮಗಳು ಕೊಟ್ಟ ಗಿಫ್ಟು ಇದು. Thank you so much, bye.